ವೀಕ್ಷಕರೇ, ಭಾರತ ಮತ್ತು ಪಾಕಿಸ್ತಾನದ ವಿಷಯಗಳನ್ನು ಮತ್ತು ಸೀಸ್ ಫೈರ್ ವಿಷಯಗಳನ್ನು ಆಗಲಿ ಮತ್ತು ಆ ಸೀಸ್ ಫೈರನ್ನು ಉಲ್ಲಂಘಿಸದ ಪಾಕಿಸ್ತಾನದ ಕುರಿತಾಗಿ ಹಲವು ಸುದ್ದಿ ಮಾಧ್ಯಮಗಳು ಪ್ರಸಾರ ಮಾಡ್ತಾ ಇದೆ. ಆದರೆ ನಾವು ಡೈಲಿ ನ್ಯೂಸನ್ನು ಕೊಡಲಿಕ್ಕೆ ನಾವು ಸುದ್ದಿ ಮಾಧ್ಯಮ ಅಲ್ಲ, ನಾವು break down and analysis channel. So ಇವತ್ತಿನ ವಿಷಯದಿಂದ ಬೇರೆ ಆಗಿರಲಿಕ್ಕಿದೆ. ಇವತ್ತಿನ ವಿಷಯ ಬಂದ್ಬಿಟ್ಟು ಜೈಲಲ್ಲಿ ಇರುವಂತಹ ಕಾರಾಗೃಹವಾಸಿಗಳು ಮತ್ತು ವಿಚಾರಣಾಧೀನ ಕೈದಿಗಳು. ಕರುನಾಡಿನ ಸಮಸ್ತ ಕನ್ನಡ ಕುಲಕೋಟಿಗೆ ನಿಮ್ಮ ಧರಣೇಶ್ ಹೆಗಡೆ ಮಾಡುವ ನಮಸ್ಕಾರಗಳು. DNA YouTube channel ಅರ್ಪಿಸುವ ಬ್ರೇಕ್ ಡೌನ್ ಅಂಡ್ ಅನಾಲಿಸಿಸ್ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಕಾರಾಗೃಹ ಅನ್ನೋದೇನು ಅಂದರೆ, ಒಂದು ವ್ಯಕ್ತಿ ಒಂದು ವಿಷಯದಲ್ಲಿ ಆರೋಪಿತನಾಗಿರ್ತಾನೆ. ಆ ಆರೋಪಿಗೆ ಮುಂದೆ ಕೇಸ್ನಲ್ಲಿ ಅವನ ತಪ್ಪು ಸಾಬೀತಾದರೆ ಅವನ ಮೇಲೆ ಕೇಸ್ ಏನಿರುತ್ತೆ ಆ ಸೆಕ್ಷನ್ಗಳ ಅಡಿಯಲ್ಲಿ ಎಷ್ಟು ವರ್ಷ ಜೈಲು ಶಿಕ್ಷೆ ಆಗಬೇಕು ಅಂತದನ್ನು ಮಾನ್ಯ ಹೈಕೋರ್ಟ್ ಆಗಿರ್ಬೋದು ಅಥವಾ ಡಿಸ್ಟ್ರಿಕ್ಟ್ ಲೆವೆಲ್ ಕೋರ್ಟ್ ಆಗಿರ್ಬೋದು ಅಥವಾ ತಾಲೂಕು ಲೆವೆಲ್ ಯಾವುದೇ ಲೆವೆಲ್ ಕೋರ್ಟ್ ಆಗಿದ್ರು, ಸುಪ್ರೀಂ ಕೋರ್ಟ್ ಆಗಿದ್ರು, ಆ ಸೆಕ್ಷನ್ ವೈಸ್ ಅವರಿಗೆ ಒಂದು ಜೀವಾವಧಿ ಆಗಿರ್ಬೋದು ಅಥವಾ ಇಷ್ಟು ವರ್ಷಗಳ ಶಿಕ್ಷೆ regarding to the section, regarding to the crime committed ಅದನ್ನು ಕೊಡಲಿಕ್ಕಿದ್ದಾರೆ. ಆದರೆ ಸುಮಾರಷ್ಟು ಒಂದು ಸರ್ವೆ ಮಾಡುವಾಗ ನಮಗೆ ತಿಳಿದು ಬಂದಿರುವಂಥದ್ದು, ಹೆಚ್ಚು ಕೈದಿಗಳು ಜೈಲಿನಲ್ಲಿ ಮರಣ ಹೊಂದ್ತಾ ಇದ್ದಾರೆ. ಇದರಲ್ಲಿ ಅಸಹಜ ಸಾವುಗಳು ಕೂಡ ಗಮನಕ್ಕೆ ಬರ್ತಾ ಇದೆ. ಆ ಅಸಹಜ ಸಾವುಗಳನ್ನು ತಡೆ ಹಿಡಿಲಿಕ್ಕೆ ಭಾರತ ಸರ್ಕಾರ ಏನು ಮಾಡ್ತಾ ಇದೆ? ನಾವು ಖಾಲಿ Karnataka ದ ಒಂದು ಸರ್ವೆ ತಗೊಂಡ್ರೆ, ಖಾಲಿ ಮಂಡ್ಯದ ಒಂದು ಜಿಲ್ಲಾ ಕಾರಾಗೃಹದಲ್ಲೇ 90ಕ್ಕೂ ಹೆಚ್ಚು ಮಂದಿ ಕಳೆದ 10 ವರ್ಷದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಏನು ರೀಸನ್ಸ್ಗಳು ಅಂತ ನೋಡಬೇಕು. ಮೇನ್ಲಿ ಈ 10 ವರ್ಷದಲ್ಲಿ ಕಾರಾಗೃಹದಲ್ಲಿ ಇರುವಾಗ ಸತ್ತಿರುವವರು ಮಂಡ್ಯದಲ್ಲಿ 769 ಜನ. 769 ಜನರಲ್ಲಿ 90 ಜನ ಆತ್ಮಹತ್ಯೆಯಿಂದ ಸಾವಿಗೀಡಾಗಿದ್ದಾರೆ ಮತ್ತು 79 ಜನ ಯಾರು ಸತ್ತಿದ್ದಾರೆ ಅದರಲ್ಲಿ ನಿಖರ ಕಾರಣಗಳೇ ಇಲ್ಲ. ಇವರು ಈ ರೀಸನ್ಗೆ ಸತ್ತರು ಅಂತಕ್ಕಂಥದ್ದಕ್ಕೆ ನಿಖರ ಕಾರಣಗಳಿಲ್ಲ. ಅಂದರೆ ನೋ ಸ್ಪೆಸಿಫಿಕ್ ರೀಸನ್ ಅವರು ಸತ್ತದಕ್ಕೆ, ಸಹಜ ಸಾವಂತರೂ ಅಲ್ಲ, ಆದರೆ ನಿಖರ ಕಾರಣಗಳಿಲ್ಲ. ಮೇನ್ಲಿ ಕಾರಾಗೃಹದಲ್ಲಿ ಒಂದು ವ್ಯಕ್ತಿ ಹೋದ ನಂತರ ಫಸ್ಟ್ ಹೋಗುವುದು ಅವನು ವಿಚಾರಣಾಧೀನ ಕೈದಿಯಾಗಿ ಹೋಗಿರ್ತಾನೆ. ವಿಚಾರಣೆ ನಡೆಯುವಂಥ ಸಂದರ್ಭದಲ್ಲಿ ಅವನಿಗಿನ್ನೂ ಡ್ರೆಸ್ ಅಲಾಟ್ ಆಗಿರಲ್ಲ ಅಥವಾ ಒಂದು ಬ್ಯಾರಾಕ್ ಅಲಾಟ್ ಆಗಿರಲ್ಲ. ಒಂದೇ ಬ್ಯಾರಾಕಲ್ಲಿ 100ರಿಂದ 150 ಜನರನ್ನು ತುಂಬ್ತಾರೆ. ಅಲ್ಲಿ ಒಂದು ಲೈಫ್ ಅನ್ನೋದಿರಲ್ಲ. ಅಲ್ಲಿ ತುಂಬ ಹ್ಯಾರಾಸ್ಮೆಂಟ್ಗಳಿಗೆ ಈಡಾಗ್ತಾರೆ. ಮೇಲ್ ಆಗಿರ್ಬೋದು, ಫಿಮೇಲ್ ಆಗಿರ್ಬೋದು. ಹೇಳಬಾರ್ದು, ಸೇಮ್ ಸೆಕ್ಷುವಲ್ ಪೀಪಲ್ಗಳು ಅಂದರೆ ಅವರ ಮೇಲೆ ಅಬ್ಯೂಸ್ ಮಾಡುವಂಥದ್ದು ಜಾಸ್ತಿ ನಡೆಯುತ್ತೆ. ಈ ಅಬ್ಯೂಸ್ಗಳನ್ನು ತಡ್ಕೊಳ್ಳಿಕ್ಕಾಗದೆ ಎಷ್ಟೊಂದು ಜನ ಆತ್ಮಹತ್ಯೆ ಆಗಿರ್ತಾರೆ. ಅದಲ್ಲದೆ ಈಗ ಅಂಡರ್ ವರ್ಲ್ಡ್ ಆ ನಿಟ್ಟಿನಲ್ಲಿ ನೋಡಿದರೆ ಯಾವ ಗುಂಪಿಗೆ ಯಾರು ಆಗದೇ ಇರುವವನು ಬಂದರೆ ಅಲ್ಲಿ ಅವನನ್ನು ಹತ ಮಾಡುವಂಥದ್ದು ಅಥವಾ ಅವರ ಮಧ್ಯೆ ಘರ್ಷಣೆ ನಡೆಯುವಂಥದ್ದು, ಈ ನಿಟ್ಟಿನ ಒಂದಷ್ಟು ಕೇಸ್ಗಳು ಕೂಡ ಗುರ್ತಾಗ್ತವೆ. ಅದಲ್ಲದೆ ಈ ವಿಚಾರಣೆಗೆ ಅಂತ ಪೊಲೀಸ್ ಸ್ಟೇಷನಲ್ಲಿ ಏನಿರ್ತಾರೆ, ಜುಡಿಷಿಯರಿ ಕಸ್ಟಡಿ ಜೈಲಿಗೆ ಹಾಕಬೇಕು ಅಥವಾ ಪೊಲೀಸ್ ಕಸ್ಟಡಿಯಲ್ಲಿ ಯಾವಾಗಿರ್ತಾರೆ, ಆ ಪೊಲೀಸ್ ಕಸ್ಟಡಿಯಲ್ಲಿ ಕೂಡ ಸುಮಾರಷ್ಟು ಜನ ಮರಣ ಹೊಂದ್ತಾ ಇರುವಂಥದ್ದು ಬೆಳಕಿಗೆ ಬರ್ತಾ ಇದೆ. ಕಾರಾಗೃಹದಲ್ಲಿ ಆದರೆ ಒಂದು ಶಿಕ್ಷೆ ಆಗಿರುವಾಗ ಅಥವಾ ವಿಚಾರಣೆಯಲ್ಲಿರುವಾಗ ಅವರು ಕೊಲೆ ಆಗ್ತಾ ಇದ್ದಾರೆ. ಪೊಲೀಸ್ ಕಸ್ಟಡಿಯಲ್ಲಿ ಯಾಕೆ ಸಾಯ್ತಾ ಇದ್ದಾರೆ? ಕಾರಾಗೃಹದಲ್ಲಿ ಸಾಯುವಾಗ ಒಂದು ದೊಡ್ಡ ಪರಿಸ್ಥಿತಿ ಏನಂದರೆ, ಅವ್ರಿಗೆ ಲಿಟ್ರಲಿ ಏನೂ ಅವರ ಬಳಿ ಇರಲ್ಲ, ಅವರ ಹತ್ರ ಅವರ ಒಂದು ಚೈನ್ ಕೂಡ ಇರಲ್ಲ. ಯಾಕಂದರೆ ಅವ್ರೇನಾದರೂ ಸುಸೈಡನ್ನು ಅಟೆಂಪ್ಟ್ ಮಾಡ್ಕೊಳ್ಬೋದು ಅಂತ ಆ ಚೈನು ಕೂಡ ಇರಲ್ಲ ಅವರ ಬಳಿ. ಒಂದು ಹಗ್ಗ ಕೂಡ ಅವರ ಮೈಯಲ್ಲಿ ಇರದೇ ಇರುವ ಹಾಗೆ ನೋಡ್ಕೊಳ್ತಾರೆ, ಅವರು ಸುಸೈಡ್ ಮಾಡ್ಕೊಳ್ಬೋದು. ಆದರೆ ಪೊಲೀಸ್ ಕಸ್ಟಡಿಯಲ್ಲಿ ಏನು ರೀಸನ್ಸ್ ಇರ್ಬೋದು ಅವರು ಸಾಯ್ತಾ ಇರೋದಕ್ಕೆ? ಘರ್ಷಣೆ ಆಗಿರ್ಬೋದಾ ಅಥವಾ ಆತ್ಮಹತ್ಯೆ ಆಗಿರ್ಬೋದಾ? ಅದಲ್ಲದೆ ಅಸಹಜ ಸಾವುಗಳು ಏನಕ್ಕೆ ನಡೀತಾ ಇದೆ ಅಂತಕ್ಕಂಥದ್ದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ. ಈ ವಿಷಯದಲ್ಲಿ 111 ಪೊಲೀಸ್ ಸಿಬ್ಬಂದಿಗಳು ಜೈಲಲ್ಲಿ ಇರುವಂಥವರು ಮತ್ತು ಹೊರಗಡೆ ಕೂಡ 111 ಸಿಬ್ಬಂದಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗಿದೆ. ಕ್ರಮ ಅಂದರೆ ಏನು ಅಂತ ನೋಡಿದರೆ ನಾವು, ಕ್ರಮ ಅಂದರೆ ಅವರ ಸ್ಯಾಲರಿ ಬಡ್ತಿ ಏನಿರುತ್ತೆ, ಅಂದರೆ ಸ್ಯಾಲರಿ ಹೈಕ್ ಏನಿರುತ್ತೆ ಅದನ್ನು ತಡೆ ಹಿಡಿಯುವಂಥದ್ದು, ಮತ್ತು ಪಿಂಚಣಿಯನ್ನು 25% ಕಮ್ಮಿ ಮಾಡುವಂಥದ್ದು, ಅಥವಾ ಅವರ ರಿಟೈರ್ಮೆಂಟ್ ಏನಿರುತ್ತೆ ಅದನ್ನು ಪ್ರೀಪೋನ್ ಮಾಡುವಂಥದ್ದು. ಈ ನಿಟ್ಟಿನ ಕೆಲವೊಂದಷ್ಟು ಕ್ರಮಗಳನ್ನು ತಗೊಳ್ತಾರೆ. ಅದಲ್ಲದೆ ಕೆಲವೊಂದಷ್ಟು ಜನರಿಗೆ ನಮ್ಮ ಒಂದು ಎಕ್ಸಾಂಪಲ್ ಕೊಡೋದಾದರೆ, ಜೀವನ್ ಭೀಮಾ ನಗರ ಏನಿದೆ ಬೆಂಗಳೂರಿನಲ್ಲಿ, ಅಲ್ಲಿ ಸುಮಾರು 7 ಜನ ಪೊಲೀಸ್ ಆಫೀಸರ್ಗೆ ಒಂದು ದೊಡ್ಡ ಸೆಂಟೆನ್ಸನ್ನು ಕೋರ್ಟ್ ನೀಡಿತ್ತು. ಯಾಕೆಂದರೆ ಅಲ್ಲಿ ಒಂದು ಅಸಹಜ ಸಾವಾಗಿತ್ತು. ಆ ನಿಟ್ಟಿನಲ್ಲಿ 7 ಜನರಿಗೂ ಕೂಡ ಒಂದು ದೊಡ್ಡ ಸೆಂಟೆನ್ಸನ್ನೇ ಕೊಟ್ಟಿತ್ತು. ಇದಲ್ಲದೆ ನಾವು ಟೋಟಲ್ ತಗೊಂಡ್ರೆ ಬೆಂಗಳೂರಿನ ಕೇಂದ್ರ ಕಾರಾಗೃಹದಲ್ಲಿ ಅತಿ ಹೆಚ್ಚು ಕೈದಿಗಳು ಸಾವಾಗ್ತಾ ಇರುವಂಥದ್ದು, ಅಂದರೆ 325 ಕೈದಿಗಳಲ್ಲಿ ಸಾವಾಗಿದ್ದಾರೆ. ಅದಲ್ಲದೆ ಬೆಳಗಾವಿಯಲ್ಲಿ 61, ಮೈಸೂರಲ್ಲಿ 56, ಧಾರವಾಡ 49, ಕಲಬುರಗಿ 47, ಬಳ್ಳಾರಿ ಕಾರಾಗೃಹದಲ್ಲಿ 40. ಈ ನಿಟ್ಟಿನಲ್ಲಿ ಕೈದಿಗಳು ಸಾಯ್ತಾ ಇದ್ದಾರೆ. ಅಂದರೆ ಡಿವಿಷನ್ ಕರೆಕ್ಟ್ ಆಗಿದೆ, ಯಾಕಂದರೆ ಬೆಂಗಳೂರು ಕಾರಾಗೃಹದಲ್ಲಿ ಜಾಸ್ತಿ ಜನ ಇರ್ತಾರೆ, ಆ ಪ್ರಪೋರ್ಷನ್ ಕೂಡ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಈ ಒಂದು ನಿಮಗೆ ಏನು ಹೇಳಿದೆ, ಜೀವನ್ ಭೀಮಾ ನಗರದಲ್ಲಿ ಏನು ಸಾವಾದ ಕಾರಣ ಪೊಲೀಸರಿಗೆ ಸೆಂಟೆನ್ಸ್ ಕೊಟ್ಟರು ಅಂತ. ಆ ಸೆಂಟೆನ್ಸ್ ಏನಿತ್ತು ಅಂದರೆ 7 ವರ್ಷಗಳ ಕಾಲ ಜೈಲು ಶಿಕ್ಷೆ ಕೊಟ್ಟರು. ಈ ನಿಟ್ಟಿನಲ್ಲಿ ಸುಮಾರಷ್ಟು ಕ್ರಮಗಳನ್ನು ಪೊಲೀಸರ ವಿರುದ್ಧ ಕೂಡ ತಗೊಳ್ಳಿಕ್ಕಿದ್ದಾರೆ. ಅದಲ್ಲದೆ ಪರಿಹಾರ ಏನು ಅಂದರೆ, ಜೈಲಿನಲ್ಲಿ ಒಬ್ಬ ಸತ್ತ ಅಂದರೆ ಅಟ್ಲೀಸ್ಟ್ ಅವನು ಹೊರಗಡೆ ಹೋದ ನಂತರ ಅವನ ಕುಟುಂಬನ ನೋಡ್ಕೊಳ್ತಾ ಇದ್ದ ಅಂತಕ್ಕಂಥ ಒಂದೇ ಕಾರಣಕ್ಕೆ ಅವನಿಗೆ ಸುಮಾರು ಒಂದು ದಶಕದಿಂದ ಕೊಡ್ತಾ ಬರುವಂತಹ ಏನಿರುತ್ತೆ ಅಂದರೆ, ಒಬ್ಬ ಸತ್ತ ಅಂದ ಕೂಡಲೇ ಅದಕ್ಕೊಂದು ಪರಿಹಾರ ಕೊಡಬೇಕಲ್ಲ, ಆ ಪರಿಹಾರದ ಹಣ ಬಂದ್ಬಿಟ್ಟು 4.34 ಕೋಟಿ ತನಕ ಹೋಗುತ್ತೆ. ಒಬ್ಬ ಸತ್ತ, ಒಂದು ಅಸಹಜ ಸಾವಾಯಿತು ಅಥವಾ ಒಂದು ಆತ್ಮಹತ್ಯೆ ಆಯಿತು ಅಂದರೆ 4.34 crores ಹೋಗುತ್ತೆ. ಎಲ್ಲಿಂದ ಅಂತ ನೋಡಿದರೆ ಕಾರಾಗೃಹ ಇಲಾಖೆಯಿಂದ 2.94 ಕೋಟಿ ಹೋಗುತ್ತೆ. ಅಂದರೆ ಅವಲಂಬಿತರು ಯಾರಿರ್ತಾರೆ ಆ ಕೈದಿಗೆ, ಅವರ ಮನೆಗೆ. ಅದಲ್ಲದೆ ಈ ವಿಚಾರಣಾಧೀನ ಕೈದಿಗಳು ಯಾರಾದರೂ ತೀರ್ಕೊಂಡ್ರೆ ಅವರಿಗೆ 1.40 ಕೋಟಿ ಹೋಗುತ್ತೆ.
ಇದಲ್ಲದೆ ಈ ಒಂದು ಆತ್ಮಹತ್ಯೆಗಳನ್ನು ತಡೆ ಹಿಡಿಲಿಕ್ಕೆ ಬೇರೇನು ಕ್ರಮಗಳನ್ನು ತಗೊಳ್ತಾ ಇದ್ದಾರೆ ಅಂತ ನೋಡಿದರೆ, TJ Lokesh ಅಂತಕ್ಕಂತಹ ಜಿಲ್ಲಾ ಕಾರಾಗೃಹ ಅಧೀಕ್ಷಕರು ಮಂಡ್ಯ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಾವು ಯೋಗ ಮಾಡಿಸ್ತೇವೆ, ಧ್ಯಾನ ಮಾಡಿಸ್ತೇವೆ, ಕೌಶಲ್ಯಗಳನ್ನೇ ಹೆಚ್ಚು ಮಾಡ್ತೇವೆ, ಅವರದನ್ನು ಸ್ಕಿಲ್ಸ್ ಡೆವಲಪ್ಮೆಂಟ್ಗೆ ಒತ್ತು ಕೊಡ್ತೇವೆ ಮತ್ತು ಅವರಲ್ಲಿ ಸಾಕ್ಷರತೆ ಬೆಳೆಸ್ತೇವೆ, ಅವರನ್ನು ಕ್ಲಾಸಸ್ನ ತಗೊಳ್ತೇವೆ ಅಂತಕ್ಕಂಥದ್ದನ್ನು ಅವ್ರು ಹೇಳ್ತಾ ಇದ್ದಾರೆ. ಅದಲ್ಲದೆ ವಿಚಾರಣಾಧೀನ ಕೈದಿಗಳನ್ನೇ ಸಪರೇಟ್ ಬ್ಯಾರಾಕ್ಸಲ್ಲಿ ಇಡುವಂಥದ್ದು, ಅವರಿಗೆ ಶಿಕ್ಷೆ ಆಗಿರುವಂಥ ಕೈದಿಗಳ ಜೊತೆ ಜಾಸ್ತಿ ಏನಿರುತ್ತೆ ಟ್ರಾನ್ಸಾಕ್ಷನ್ ಆಗಿರ್ಬೋದು ಅಥವಾ ಸೇರ್ಕೊಳ್ಳೋದಾಗಿರ್ಬೋದು, ಅದನ್ನು ಕಮ್ಮಿ ಮಾಡೋದನ್ನು ನಾವು ಮಾಡ್ತೇವೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದಲ್ಲದೆ ಈ ಒಂದು ಪೊಲೀಸ್ ವಶದಲ್ಲಿ ಅಂದರೆ ಪೊಲೀಸ್ ಕಸ್ಟಡಿಯಲ್ಲಿರುವಾಗ ಎಷ್ಟು ಜನ ಸತ್ತಿದ್ದಾರೆ ಅಂತ ನೋಡಿದರೆ 367 ಆರೋಪಿಗಳು ಸತ್ತಿರುವಂಥದ್ದು. ಇದರಲ್ಲಿ 10 ವರ್ಷದಲ್ಲಿ ಇಷ್ಟು ಜನ ಸತ್ತಿದ್ದಾರೆ ಅಂದರೆ ಈ ಒಂದು ರೆಕಾರ್ಡ್ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಜನ ಸತ್ತಿದ್ದಾರೆ ಅಂತ ನೋಡಿದರೆ, ಹುಬ್ಳಿ ಧಾರವಾಡದಲ್ಲಿ 59 ಜನ ಸತ್ತಿದ್ದಾರೆ, ಬೆಳಗಾವಿಯಲ್ಲಿ 53, ಮೈಸೂರಿನಲ್ಲಿ 50, ಅದಾದ ನಂತರ ಮಂಗಳೂರಿನಲ್ಲಿ 24 ಆರೋಪಿಗಳು ಸತ್ತಿದ್ದಾರೆ. ಪೊಲೀಸ್ ಕಸ್ಟಡಿಯಲ್ಲೇ ಜನ ಸಾಯ್ತಾ ಇದ್ದಾರೆ ಅಂದರೆ ಇನ್ನೂ ಒಂದು ಸಸ್ಪಿಷನ್ ಲೆವೆಲ್ ಜಾಸ್ತಿ ಆಗುತ್ತೆ. ಅಂದರೆ ಏನು ಫ್ಯಾಕ್ಟರ್ಸ್ ಇತ್ತು ಅಂದರೆ ಸರಿಯಾದ ಆರೋಪಿಗೆ ಶಿಕ್ಷೆ ಆಯ್ತಾ ಇಲ್ವಾ ಅಂತಕ್ಕಂಥದ್ದು. ಶಿಕ್ಷೆ ಯಾವತ್ತಿದ್ರೂ ಜುಡಿಷಿಯರಿ ಕೊಡ್ತದೆ, ಪೊಲೀಸ್ ಅವರು ಕೂಡ ಡಿಸೈಡ್ ಮಾಡಲಿಕ್ಕಾಗಲ್ಲ. They can just do the investigation and give what sections can be allotted. ಅವರು ಚಾರ್ಜಸನ್ನು ಶೀಟ್ ಮಾಡ್ಬೋದು, ಚಾರ್ಜ್ ಶೀಟನ್ನು ಫೈಲ್ ಮಾಡ್ಬೋದು ಹೊರತು ಚಾರ್ಜಸ್ಗೆ ಅವರು ಶಿಕ್ಷೆ ಕೊಡಲಿಕ್ಕಾಗಲ್ಲ. ಅಂದರೆ ಆರೋಪಿಗೆ ಶಿಕ್ಷೆ ಕೊಡಲಿಕ್ಕಾಗಲ್ಲ. ಅಂದರೆ ಪೊಲೀಸ್ ಕಸ್ಟಡಿಯಲ್ಲಿರುವಾಗ ಸತ್ತದ್ದು ಪೊಲೀಸಿಂದನೇ ಸತ್ತಿದ್ದು ಅಂತ ಹೇಳಲಿಕ್ಕಾಗಲ್ಲ, ಕಸ್ಟಡಿಯಲ್ಲಿದ್ದಾಗ ಸತ್ತದ್ದು ಒಂದು ಸಸ್ಪಿಷನನ್ನು ಜಾಸ್ತಿ ಮಾಡುತ್ತೆ. ಈ ಕುರಿತಾಗಿ ಬೇರೆ ಏನೆಲ್ಲ ಚೇಂಜಸ್ ತರಬಹುದು ಈ ಸಿಸ್ಟಮಲ್ಲಿ, ಅಂದರೆ ಕಾರಾಗೃಹದಲ್ಲಿ, ಈ ಕುರಿತಾಗಿ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನಿಮ್ಮ ಧರಣೀಶ್ ಹೆಗ್ಡೆ. ಧನ್ಯವಾದಗಳು.